ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ಬೆಳಗ್ಗೆ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಗಳಿಗೆ ದಾರಿದೀಪ. ತಾವು ಇದುವರೆಗೆ ಸಹಾಯ ಮಾಡಿ ನನ್ನ ಉಸಿರು ಅಡಗದಂತೆ ನೋಡಿಕೊಂಡಿದ್ದೀರಿ. ಅದಕ್ಕಾಗಿ ನಾ ನಾನು ತಮಗೆ ಕೃತಜ್ಞನಾಗಿದ್ದೇನೆ. ಇವತ್ತು ಎರಡು ವಿಚಾರಗಳ ಬಗ್ಗೆ ತಮ್ಮ ಜೊತೆ ಮಾತನಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಈ ಎರಡೂ ವಿಚಾರಗಳು ತುಂಬ ಮಹತ್ತರ ವಿಚಾರಗಳು, ಮಹತ್ತರ ಬೆಳವಣಿಗೆಗಳು. ಸೊ ಒಂದು, ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ಸುತ್ತ ಸುತ್ತಿಕೊಂಡಿರುವ ವಿವಾದ. ಇನ್ನೊಂದು, ಭಾರತದ ಕ್ರಿಕೆಟ್ ತಂಡ ಸೆಮಿಫೈನಲನ್ನು ಗೆದ್ದು ಫೈನಲ್ಗೆ ಹೋಗಿದ್ದು. ಆ ಕಾರಣಕ್ಕಾಗಿ ಮೊದಲನೇದಾಗಿ ಭಾರತದ ತಂಡವನ್ನು ನಾನು ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ. ಸೊ ಅದ್ಭುತವಾಗಿ ಆಡಿದ್ದಾರೆ. ಹತ್ತರಲ್ಲಿ ಹತ್ತು ಮ್ಯಾಚ್ಗಳನ್ನು ಕೂಡ ಭಾರತ ಗೆದ್ದಿದೆ. ಇದು ಖುಷಿ ಕೊಡುವ ವಿಚಾರ. ಆದರೆ ನನ್ನ ಮುಂದೆ ಕೆಲವು ಪ್ರಶ್ನೆಗಳಿವೆ. ಸೊ ಭಾರತ ಗೆದ್ದಿದ್ದೇನಿದೆ, ಅದಕ್ಕೆ ಯಾರೋ ಒಬ್ಬರು ಮಾತ್ರ ಕಾರಣರಲ್ಲ. ಭಾರತದ ತಂಡ ಒಂದು ತಂಡವಾಗಿ ಆಡಿದ್ದು, ಬ್ಯಾಟಿಂಗ್ನಲ್ಲಿ, ಬೌಲಿಂಗ್ನಲ್ಲಿ, ಫೀಲ್ಡಿಂಗ್ನಲ್ಲಿ ಮಿಂಚುತ್ತಾ ಬಂದು ಒಂದು ಸಂಘಟಿತ ಯತ್ನ ಅದು. ಆದರೆ ಇದಾದ ಮೇಲೆ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸಿದಾಗ ನನಗೊಂದು ಶಾಕಿಂಗ್ ಆಯಿತು. ಅದೇನು ಅಂದರೆ, ಸೆಮಿಫೈನಲ್ ಫೈನಲ್ ವಿಜಯದ ನಂತರ ಇಬ್ಬರ ಹೆಸರುಗಳು ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ಮಿಂಚ್ತಾ ಇದೆ. ಒಬ್ಬರು ವಿರಾಟ್ ಕೊಹ್ಲಿ ಅವರು, ಇನ್ನೊಬ್ಬರು ಶ್ರೇಯಸ್ ಅಯ್ಯರ್ ಅವರು. ಇಬ್ಬರೂ ಚೆನ್ನಾಗಿ ಆಡಿದ್ದಾರೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. ಆದರೆ ಅವರಿಬ್ಬರಿಂದಲೇ ಭಾರತದ ತಂಡ ಗೆದ್ದು ಗೆಲುವನ್ನು ಪಡೀತು ಅಂದರೆ ನಾನು ಒಪ್ಪಲ್ಲ. ಆದರೆ ಇಂತಹ ವಾತಾವರಣವನ್ನು ಸೃಷ್ಟಿಸಲಾಗ್ತಾ ಇದೆ. ಈ ವಿಜಯದಲ್ಲಿ ಮಹತ್ತರವಾದ ಪಾತ್ರ ನಿರ್ವಹಿಸಿದ ಮೊಹಮ್ಮದ್ ಶಮಿ ಅವರಿಗೆ ಯಾವ ಮಟ್ಟದ ಮನ್ನಣೆ ದೊರಕಬೇಕಿತ್ತೋ ಆ ಮಟ್ಟದ ಮನ್ನಣೆ ದೊರಕ್ತಾ ಇಲ್ಲ. ಸೊ ಶಮಿ ಐವತ್ತು ರನ್ಗೆ ಏಳು ವಿಕೆಟ್ ಪಡೆದಂಥ ಒಂದು ಅದ್ಭುತವಾದ ಸಾಧನೆ ಇದೆಯಲ್ಲ, ಆ ಸಾಧನೆಗೆ ಈ ದೇಶದಲ್ಲಿ ಗೌರವ ಸಿಗಬೇಕಾಗಿತ್ತು. ನನಗೆ ಆ ಗೌರವ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡೋದ್ರ ಕಾರಣ ಕಾಣ್ತಾ ಇಲ್ಲ. ಯಾಕೆ ಇದು? ಇದರ ಹಿಂದಿನ ಮನಸ್ಥಿತಿ ಏನು? ಇದೇ ಇವತ್ತಿನ ಭಾರತ ಬಹು ಭಾರತದ ಬಹುಸಂಖ್ಯಾತರ ಮನಸ್ಥಿತಿನ?
ಇಂತಹ ಮನಸ್ಥಿತಿಯ ಮೂಲಕ ನಾವು ಈ ಭಾರತವನ್ನು, ಇಂಡಿಯಾವನ್ನು ಕಟ್ಟುವುದಕ್ಕೆ ಸಾಧ್ಯನಾ? ಇಂತಹ ಪ್ರಶ್ನೆಗಳಿವೆ. ಯಾಕೆ ಮೊಹಮ್ಮದ್ ಶಮಿ ಅವರ ಸಾಧನೆಯನ್ನು ರಿಕಗ್ನೈಸ್ ಮಾಡಲಾಗ್ತಾ ಇಲ್ಲ ಅನ್ನೋದನ್ನು ನಾನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಯಾವುದೇ ಟ್ಯಾಲೆಂಟನ್ನು ನೀವು ಗುರುತಿಸಬೇಕಾದ್ದು ಅವರ ಧರ್ಮದ ಮೂಲಕ ಅಲ್ಲ. ಯಾವ ದೇಶ ಧರ್ಮದ ಮೂಲಕ ಒಬ್ಬರ ಸಾಧನೆಯನ್ನು ಗುರುತಿಸ್ತಾ ಹೋಗುತ್ತೋ ಆ ದೇಶಕ್ಕೆ ಉಳಿಗಾಲ ಇಲ್ಲ. ಅಂಥ ಒಂದು ಅಪಾಯ ನನಗೆ ಇವತ್ತಿನ ದಿನ ಕಾಣ್ತಾ ಇದೆ. ಮೊಹಮ್ಮದ್ ಶಮಿ ಗ್ರಾಮಾಂತರ ಪ್ರದೇಶದಿಂದ ಬಂದಂಥ ಆ ಗ್ರಾಮಾಂತರ ಮನಸ್ಥಿತಿಯ ಒಬ್ಬ ಬೌಲರ್. ಅದ್ಭುತ, ಶಮಿಗೆ ಶಮಿಯೇ ಸರಿಸಾಟಿ. ಈವನ್ ಇಂಗ್ಲೀಷ್ ಕೂಡ ಮಾತನಾಡಲ ಅರದ ರೀತಿಯ ಒಂದು ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ. ಆ ಭಾರತದ ಈ ಅದ್ಭುತ ವಿಜಯದಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಪಾತ್ರ ಕೂಡ ಇತ್ತು. ಈ ಮ್ಯಾಚ್ನಲ್ಲಿ ಇಲ್ದಿರಬಹುದು. ಬೌಲರ್ಗಳು ಅದ್ಭುತವಾಗಿ ಮಾಡಿದರು. ಆದರೆ ನೀವು ಮನ್ನಿಸುವುದು, ಮನ್ನಣೆ ನೀಡುವುದು ಯಾರಿಗೆ ಯಾರಿಗೆ ಸಿಗಬೇಕಾದ, ಅವರ ಅರ್ಹತೆಗೆ ಸಿಗಬೇಕಾದ ಗೌರವ ಧಾರ್ಮಿಕ ಕಾರಣಕ್ಕಾಗಿ ಸಿಗದಿರುವಂಥ ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಒಬ್ಬ ವ್ಯಕ್ತಿಯನ್ನು ಅವರ ಧರ್ಮವನ್ನು ನೋಡಿ ನೀವು ಅವರಿಗೆ ಮನ್ನಣೆ ನೀಡ್ತೀರಿ ಅಂತಾದರೆ ನಿಮ್ಮ ಮನಸ್ಸೇನಿದೆ, ಆ ನಿಮ್ಮ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಒಂದು ಕ್ರೌರ್ಯ ಇದೆ. ನೀವು ಕೋಮುವಾದಿಯಾಗಿದ್ದೀರಿ ಅಂತ ಅರ್ಥ. ನಾನು ಈ ಬೆಳಗ್ಗೆ ಕುಳಿತು ಆಲೋಚನೆ ಮಾಡ್ತಾ ಇದ್ದೆ, ನೀವು ಆಲೋಚನೆ ಮಾಡಿ. ನನ್ನದು ನನ್ನ ಆಲೋಚನಾ ಕ್ರಮ ತಪ್ಪಿದ್ದರೆ ಹೇಳಿ, ಆದರೆ ಅದು ಆರೋಗ್ಯಪೂರ್ಣ ಚರ್ಚೆ ಆಗಬೇಕು ಹೊರತು ಬೈಗಳಲ್ಲ. ಏನು ಇನ್ನೊಂದು ಉಡುಪಿಯಲ್ಲಿ ನಡೆದ ಒಂದು ಘಟನೆ. ನಾನು ಆ ಘಟನೆಯಿಂದ ಆತಂಕಿತನಾಗಿದ್ದೆ. ಒಂದೇ ಕುಟುಂಬದ ನಾಲ್ವರ ಹತ್ಯೆಯಾಗಿದೆ. ಸೊ ಇದು ಮೊದಲೇ ಇಂಥ ಘಟನೆ ಅಲ್ಲ, ಬೇಕಾದಷ್ಟು ಘಟನೆಗಳು ನಡೆದಿವೆ. ಹತ್ಯೆ ಮಾಡಿದ ವ್ಯಕ್ತಿ ಒಂದು ಧರ್ಮಕ್ಕೆ ಸೇರಿದವನಾದರೆ ಹತ್ಯೆಯಾದವರು ಇನ್ನೊಂದು ಧರ್ಮಕ್ಕೆ ಸೇರಿದವರು. ನಾನು ಈ ಘಟನೆಯನ್ನು ಒಂದು ಪ್ರಾತಿನಿಧಿಕ ಘಟನೆ ಅಂತ ಅಂದುಕೊಂಡು ಇಲ್ಲಿ ಮಾತಾಡ್ತಾ ಇದ್ದೆ. ಅದೇ ರೀತಿ ನಾನು ಯೋಚನೆ ಮಾಡ್ತಾ ಇದ್ದಿದ್ದು, ಉಡುಪಿಯಲ್ಲಿ ಅಸುನೀಗಿದ ನಾಲ್ವರು ಏನಿದ್ದಾರೆ, ಆ ನಾಲ್ವರು ಅವರ ಧರ್ಮ ಬೇರೆದಾಗಿದ್ದರೆ, ಕೊಲೆ ಮಾಡಿದವನ ಧರ್ಮ ಬೇರೆ ಆಗಿದ್ದರೆ ಇದಕ್ಕೆ ಯಾವ ರೀತಿಯ ಪ್ರಚಾರ ಸಿಗ್ತಿತ್ತು?
ತಾವು ಒಂದು ನಿಮಿಷ ಯೋಚನೆ ಮಾಡಿ. ಹತ್ಯೆಯಾದಂತಹ ಕುಟುಂಬ ಹಿಂದೂ ಕುಟುಂಬ ಆಗಿದ್ದರೆ, ಹತ್ಯೆ ಮಾಡಿದವನು ಮುಸ್ಲಿಂ ಆಗಿದ್ದರೆ, ನಮ್ಮ ಸಾಮಾಜಿಕ ಜಾಲತಾಣಗಳಿಂದ ಟಿ ವಿಗಳವರೆಗೆ ಅದರ ಬಗ್ಗೆ ವರದಿಗಳ ಮೇಲೆ ವರದಿಗಳ ಮೇಲೆ ವರದಿಗಳ ಮೇಲೆ ವರದಿ ಬರ್ತಿತ್ತು. ಅದಕ್ಕೆ ಜಿಹಾದ್ ಅಂತ ಹೇಳಲಾಗ್ತಾ ಇತ್ತು. ಆ ಒಂದು ಹತ್ಯೆ ಮಾಡಿದವನ ಕಮ್ಯುನಿಟಿ ಏನಿದೆ, ಅವನ ಧರ್ಮ ಏನಿದೆ, ಆ ಧರ್ಮವನ್ನು ಟೀಕಿಸ್ತಾ ಇಡೀ ಆ ಧರ್ಮದವರೆಲ್ಲ ಭಯೋತ್ಪಾದಕರು, ಹತ್ಯಾಕಾಂಡ ಅಂತ ನಮ್ಮ ಮಾಧ್ಯಮ ಮಾತಾಡ್ತಾ ಇತ್ತು. ಆದರೆ ಅದು ರಿವರ್ಸ್ ಆಗಿ ಹೋಗಿದೆ. ಹತ್ಯೆ ಮಾಡಿದವನು ಚೌಗ್ಲೆ ಅಂತ, ಹತ್ಯೆಯಾದವರ ಹೆಸರು ತಮಗೆ ಗೊತ್ತಿದೆ. ಸೊ ಆ ಕಾರಣಕ್ಕಾಗಿ ಈ ಚೌಗ್ಲೆ ಅನ್ನುವ ವ್ಯಕ್ತಿ ಏನು ಹತ್ಯೆ ಮಾಡಿದ್ದಾನೆ, ಅವನ ಬಗ್ಗೆ ಹೆಚ್ಚು ಮಾತು ಮಾಧ್ಯಮದಲ್ಲಿ ಬರ್ತಾ ಇಲ್ಲ. ನಾನು ಇದನ್ನು ನೋಡೋದು ಮನಸ್ಥಿತಿಯ ಬಗ್ಗೆ ಮಾತನಾಡ್ತಿದ್ದೇನೆ. ಅದು ಮಾಧ್ಯಮದ ಮನಸ್ಥಿತಿ, ಇಲ್ಲಿನ ಭಾರತದ ಬಹುಸಂಖ್ಯಾತರ ಮನಸ್ಥಿತಿ ಎಂಥ ಅಪಾಯಕಾರಿ ಹಂತಕ್ಕೆ ಬಂದು ತಲುಪಿದೆ ಅನ್ನೋದು ಹೇಳೋದಷ್ಟೇ ನನ್ನ ಉದ್ದೇಶ. ಯಾವ ಹಂತಕ್ಕೆ ಭಾರತ ಬಂದು ನಿಂತಿದೆ, ಮನಸ್ಸುಗಳು ಎಷ್ಟು ಕೊಳೆತು ನಾರ್ತಾ ಇವೆ, ಮಾಧ್ಯಮ ಎಷ್ಟು ಕೊಳೆತು ನಾರ್ತಾ ಇವೆ ಅನ್ನೋದಕ್ಕೆ ಮೊಹಮ್ಮದ್ ಶಮಿಯ ಸಾಧನೆ ನಮಗೆ ಮುಖ್ಯವಾಗಿ ಕಾಣಲ್ಲ. ಕೇವಲ ವಿರಾಟ್ ಕೊಹ್ಲಿ ಮತ್ತು ಶ್ರೇಯಸ್ ಅಯ್ಯರ್ ಅವರ ಸಾಧನೆ ಬಹಳ ಮುಖ್ಯವಾಗಿ ಕಾಣುತ್ತೆ. ಅವರು ಸಾಧನೆ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ನನಗೆ ವಿರಾಟ್ ಕೊಹ್ಲಿ ಭಾಳ ಇಷ್ಟ ಆಗುವ ಕ್ರಿಕೆಟಿಗ. ಹಾಗೆಯೇ ಶ್ರೇಯಸ್ ಅಯ್ಯರ್ ಅಯ್ಯರ್ ಮುಗ್ದೇ ಹೋಯ್ದ ಅನ್ನೋ ಸ್ಥಿತಿಯಲ್ಲಿ ನಾನೇ ಎಷ್ಟು ಸಲ ಅಂದ್ಕೊಂಡಿದ್ದೆ, ಏನಪ್ಪ ಇವನಿಗೆ ಅವಕಾಶ ಕೊಡ್ತಾರೆ, ಇವನೇನು ಬ್ಯಾಟಿಂಗ್ ಮಾಡಲ್ಲ. ಬಟ್ ಅವನು ರಾಹುಲ್ ದ್ರಾವಿಡ್ ಅವನಿಗೆ ಬೆಂಬಲ ಕೊಟ್ಟಿದ್ದು, ಅವನು ಬಂದ ವಿಧಾನ ಆಯ್ಮೆ. ಅದೇ ರೀತಿ ನಾವು ಶ್ರೇಯಸ್ ಅಯ್ಯರ್ನ ಮತ್ತು ವಿರಾಟ್ ಕೊಹ್ಲಿಯನ್ನು ಅವರ ಪ್ರತಿಭೆಯನ್ನು ನಿರ್ಧರಿಸುವಾಗ ನಾವು ಯಾವ ಮಾನದಂಡವನ್ನು ಅನುಸರಿಸ್ತೀವಿ, ಅದೇ ಮಾನದಂಡ ಏನಿದೆ ಆ ಮಾನದಂಡವೇ ನಿರ್ಣಯ ಆಗಬೇಕು ಆಗಬೇಕು ಮೊಹಮ್ಮದ್ ಶಮಿ ವಿಚಾರದಲ್ಲೂ ಕೂಡ. ಅದು ಕಾಣ್ತಾ ಇಲ್ಲ, ಅದು ಆತಂಕ, ಅದರ ಹಿಂದಿನ ಮನಸ್ಥಿತಿ. ಹಾಗೆಯೇ ಉಡುಪಿ ವಿಚಾರಕ್ಕೆ ಬಂದರೆ ನನಗೆ ಅದನ್ನು ನೋಡಿದಾಗ, ಆ ಘಟನೆಯನ್ನು ನೋಡಿದಾಗ ಮಾಧ್ಯಮಗಳನ್ನು ನಿರ್ವಹಿಸ್ತಿರುವ ರೀತಿ ಏನಿದೆ, ಅದರ ಹಿಂದಿನ ಮನಸ್ಥಿತಿ ಏನಿದೆ, ಈ ಎರಡೂ ಮನಸ್ಥಿತಿಗಳು ಒಂದೇ ರೀತಿಯವು, ಅಪಾಯಕಾರಿಯಾದ ಮನಸ್ಥಿತಿ. ಭಾರತ ಒಂದು ರೀತಿಯಲ್ಲಿ ಸಾಗಬಾರದ ದಾರಿಯಲ್ಲಿ ಸಾಗ್ತಾ ಇದೆ ಅನ್ನೋದು ನನಗೆ ಅನಿಸ್ತಾ ಇದೆ. ಇದೊಂದು ರೀತಿ ಎಚ್ಚರಿಕೆಯ ಗಂಟೆ ಅಂತ ಅನಿಸುತ್ತೆ. ಸೊ ಎರಡನೇ ವಿಚಾರಕ್ಕೆ ಬರ್ತೀನಿ.
ಸಿದ್ದರಾಮಯ್ಯನ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು, ಇದು ಎರಡನೇ ಬಾರಿ ಕಾಣುತ್ತೆ ಅವರು ವಿವಾದಕ್ಕೆ ಸಿಲುಕು ಹಾಕ್ಕೊಂಡಿದ್ದು. ವರುಣಾದಲ್ಲಿ ಅವರ ಅಪ್ಪನ ಕಾನ್ಸ್ಟಿಟ್ಯೂಯೆನ್ಸಿ ಮಾತನಾಡುವಾಗ ಯಾವುದೋ ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳ್ಬಿಟ್ಟಿದ್ರು, ನಾವು ಕುಕ್ಕರ್ ಕೊಟ್ಟಿದ್ದಕ್ಕೆ ನೀವು ನನಗೆ ಊಟ ಹಾಕಿದ್ರಿ ಅಂತ. ಇಂತಹ ಅದು ಸತ್ಯ ಆದರೂ ಕೆಲವೊಮ್ಮೆ ಸತ್ಯವನ್ನು ಮಾತನಾಡಬಾರ್ದು, ಎಲ್ಲ ಪಕ್ಷಗಳು ಅದೇ ಮಾಡ್ತಾರೆ, ಬಹಿರಂಗವಾಗಿ ಮಾತಾಡ್ಬಿಟ್ರು. ನಾನು ಅಂದ್ಕೊಂಡೆ ಸಿದ್ದರಾಮಯ್ಯನವರ ರಾಜಕೀಯ ಚಾಣಾಕ್ಷತೆ ಇವ್ರ ಮಗನಿಗೆ ಬಂದಿಲ್ವಾ ಅಂತ ನನಗೆ ಆ ಮೂಮೆಂಟ್ನಲ್ಲಿ ಅನಿಸಿತ್ತು. ಎರಡನೇ ಘಟನೆ ಏನಿದೆ, ವಿಡಿಯೋ ಘಟನೆ, ಈಗ ಸನ್ಮಾನ್ಯ ಕುಮಾರಸ್ವಾಮಿಯವರು ಬೇರೆ ಕೆಲಸನೇ ಇಲ್ಲ ಅಂತ ಅನ್ಸುತ್ತೆ. ಅಪ್ಪ ಮಗ ಮಾತನಾಡ್ಕೊಂಡಿದ್ದಾರೆ, ಮಹಾದೇವ ಅನ್ನೋರ ಹೆಸರನ್ನ ಹೇಳ್ತಾರೆ ಅವರು. ಎಲ್ಲೋ ಅಲ್ಲಿ ವರ್ಗಾವಣೆ ದಂಧೆ ಬಗ್ಗೆ ವರ್ಗಾವಣೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಯಾವುದೂ ಇಲ್ಲ. ಅವನು ಹೇಳಿದ್ದು ಯಾಕೆ ಮಾಡ್ತೀರಿ ಅಪ್ಪ ಅಂತ ಕೇಳ್ತಾನೆ, ಅಥವಾ ಅವನು ಏನು ಹೇಳ್ದ ಮಾಡ್ದ ಕೇಳ್ತಾರೆ, ಕೊಡಿ ಅವನಿಗೆ ಅಂತ ಮಾತಾಡ್ತಾರೆ, ಇಷ್ಟೇ. ಇದ್ರ ಬಗ್ಗೆ ಆರೋಗ್ಯಕರವಾಗಿ ಪ್ರತಿಕ್ರಿಯೆ ನೀಡಿದವರು ಕುಮಾರಸ್ವಾಮಿಯವರ ಸಹೋದರರಾದ ಎಚ್ ಡಿ ರೇವಣ್ಣ ಅವರು. ಇಂಥ ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ಎತ್ಕೊಂಡು ಓಪನ್ ಆಗಿಬಿಟ್ರು. ನನಗೆ ಆ ಕೆಲವು ವಿಚಾರದಲ್ಲಿ ರೇವಣ್ಣ ಭಾಳ ಇಷ್ಟ ಆಗ್ತಾರೆ. ಅವರು ಈ ಕ್ಷುಲ್ಲಕ ರಾಜಕಾರಣವನ್ನು ನನಗೆ ಗೊತ್ತಿಲ್ಲ, ಬಹಿರಂಗ ಹೇಳಿಕೆಗಳ ಮೂಲಕ ಅಂತೂ ಮಾಡಲ್ಲ. ಬಟ್ ಕುಮಾರಸ್ವಾಮಿ ಇದು ಯಾವ ರೀತಿ ಅಂತಂದರೆ, ಅದು ನಮ್ಮಲ್ಲಿ ಒಂದು ಗಾದೆ ಇದೆ, ಹೊಸ ಸೀರೆ ಬಂದಾಗ ಅದೇನೋ ಹಳೆ ಸೀರೆ ಏನೇನೋ ಮಾಡಿದ್ರು ಅಂತ, ಹೊಸ ಸೀರೆನ ಕುಟ್ಟು ಕುಟ್ಟು ಹೊಡೆದ್ರು. ಈಗ ಹಲವು ರೀತಿಯ ಗ್ರಾಮಾಂತರ ಪ್ರದೇಶದ ಗಾದೆಗಳಿದೆ. ಈ ಕುಮಾರಣ್ಣ ಈ ಬಿ ಜೆ ಪಿಯ ಜೊತೆ ಸಖ್ಯ ಮಾಡಿದ ಮೇಲೆ ತಾವು ಎಗ್ರೆಸಿವ್ ಆಗಬೇಕು ಅಂಥೇಳಿ ಅವ್ರಿಗೆ ಯಾವ ವಿಚಾರವನ್ನು ಎತ್ಕೋಬೇಕು, ಯಾವುದು ಮಹತ್ವದ ವಿಚಾರ ಯಾವುದು ಅಲ್ಲ ಅನ್ನೋದೇ ಗೊತ್ತಾಗ್ತಾ ಇದ್ದಂಗೆ ಕಾಣ್ತಾ ಇಲ್ಲ ಅವರು. ಪ್ರತಿದಿನ ಮಾಧ್ಯಮದಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಅವ್ರು ಈ ರೀತಿ ಹೇಳಿಕೆ ಕೊಡ್ತಿದ್ದಾರೆ. ಇದು ಬೂಮ್ರ್ಯಾಂಗ್ ಆಗುತ್ತೆ. ಯಾಕೆಂದರೆ ನೀವು ದಾಖಲೆ ಇಟ್ಕೊಂಡು ಮಾಡಬೇಕು, ನೀವು ಪ್ರತಿಪಕ್ಷದವರು. ಏನೂ ಇಲ್ಲ, ಫೋನ್ನ ಒಂದು ತುಣುಕು ಇಟ್ಕೊಬಿಟ್ಟು ಅದರಲ್ಲಿ ಏನೂ ಇಲ್ಲ, ಭಾಳ ಸರಳವಾಗಿ ಅಪ್ಪನ ಹತ್ರ ಮಾತಾಡ್ತಾರಪ್ಪ ಅಂತಾರೆ. ಅವ್ರು ಯಾರು ನಾನು ಕೊಟ್ಟಿದ್ದು ಮಾಡಿ ಅದು ಏನು ಮಾಡಬೇಕು ಗೊತ್ತಿಲ್ಲ. ಮಾದೇವ ಯಾರಪ್ಪ ಕೂಡ ಮಾದೇವಲ್ಲಿದ್ದಾರ ಅಂತ. ಸೊ ಈ ರೀತಿ ಮಾತಾಡ್ತಾರೆ. ಇದು ಯಾವುದಕ್ಕೂ ಕೂಡ ಪ್ರೂವ್ ಆಗೋದಿಲ್ಲ, ಇದು ಭ್ರಷ್ಟಾಚಾರ ಪ್ರಕರಣ ಅಂತ. ನೀವು ಸಾರ್ವಜನಿಕ ಬದುಕಿನಲ್ಲಿದ್ದಾಗ ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಕಾಗತ್ತೆ. ಹಾಗೆಯೇ ಯತೀಂದ್ರ ಸಿದ್ದರಾಮಯ್ಯ ಕೂಡ ಅವರ ಅಪ್ಪನ ಗರಡಿಯಲ್ಲಿ ಇನ್ನಷ್ಟು ಪಳಗಬೇಕು. ಸಾರ್ವಜನಿಕವಾಗಿ ಏನು ಮಾತನಾಡಬೇಕು, ಏನು ಮಾತನಾಡಕೂಡದು ಅನ್ನುವ ಅರಿವು ಒಬ್ಬ ರಾಜಕಾರಣಿಗೆ ಇರಬೇಕು, ಆ ಚಾಣಾಕ್ಷತನ ಇರಬೇಕು. ಅದು ಕಾಣ್ತಾ ಇಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.